ಎಂಟುನೂರ ಮೂವತ್ಮೂರು ಕೇಂದ್ರಗಳ ಆ, ವರೆಗೂ ಏನಿದೆ ಅಷ್ಟು ಇ ಎಸ್ ಐ ಕೇಂದ್ರಗಳನ್ನ ಇವತ್ತು ಸಾವಿರಾರು ಕೇಂದ್ರಗಳಾಗಬೇಕಾಯ್ತು. ಪ್ರತಿ ಜಿಲ್ಲೆನಲ್ಲೂ, ಪ್ರತಿ ರಾಜ್ಯದ ಪ್ರತಿ ಜಿಲ್ಲೆನಲ್ಲೂ ಇ ಎಸ್ ಐ ಕೇಂದ್ರಗಳು ಇರಬೇಕಾಗಿತ್ತು. ಆದರೆ ಕೆಲವು ಸೆಂಟರ್ಗಳಲ್ಲಿ ಕೆಲವು ಸೆಂಟರ್ಗಳಲ್ಲಿ ಮಾತ್ರ ಇದೆ. ಅವನ್ನು ಕೂಡ ಸಂಪೂರ್ಣವಾಗಿ ಡೈಲ್ಯೂಟ್ ಮಾಡುವಂತ ಕ್ರಮಬದ್ಧವಾದ ವ್ಯವಸ್ಥೆಯನ್ನ ಇವತ್ತು ಮಾಡಿದೆ. ಅದರ ಭಾಗವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆನಲ್ಲಿ ಏನು ಈಗ ಹನ್ನೊಂದು ವರ್ಷದ ಹಿಂದೆ ಇಲ್ಲಿಯ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕಾರ್ಮಿಕರು ಪ್ರತಿಭಟನೆ ಮಾಡಿ ನಮ್ಮ ಜಿಲ್ಲೆಗೊಂದು ಒಂದು ಇ ಎಸ್ ಐ ಆಸ್ಪತ್ರೆ ಆಗ್ಬೇಕು, ಈ ಕಾರ್ಮಿಕರಿಗೆ ನೆರವಾಗಬೇಕು ಅಂತ ಪ್ರತಿಪಾದಿಸಿ ಪ್ರತಿಭಟನೆ ಮಾಡಿದ ಒಂದು ಉದ್ದೇಶದಿಂದ ಇಲ್ಲಿ ಒಂದು ಆಸ್ಪತ್ರೆಯ ಇದಕ್ಕೆ ಹಣವನ್ನ ಹಾಕಿ ಪ್ಲಾನ್ ಅನ್ನ ಕೊಟ್ಟು ಏಳು ವರ್ಷಗಳ ಕಾಲ ಕಟ್ಟಿಸಿದ್ದಾರೆ. ಏಳು ವರ್ಷ ಕಟ್ಟಿದ ಮೇಲೆ ಅದು ಎಂಟನೇ ವರ್ಷ ಆದ್ರೂ ಇಲ್ಲ, ಒಂಬತ್ತನೇ ವರ್ಷ ಆದ್ರೂ ಇಲ್ಲ, ಅದನ್ನು ಉದ್ಘಾಟನೆ ಮಾಡ್ಲಿಕ್ಕೆ ತಯಾರಿಲ್ಲ. ಯಾಕೆ ಅಂದ್ರೆ ಇವ್ರಿಗೆ ಕಾರ್ಮಿಕರಿಗೆ ಈ ಇ ಎಸ್ ಐ ವ್ಯವಸ್ಥೆ ಮಾಡಿಕೊಟ್ರೆ ಇವರ ಯಾರು ಸರ್ಕಾರದ ಮತ್ತೆ ಕಾರ್ಪೊರೇಟ್ಗಳ ಆಸ್ಪತ್ರೆಗಳು, ಪ್ರೈವೇಟ್ ಆಸ್ಪತ್ರೆಗಳು ಏನಿದಾವೆ ಮತ್ತೆ ಪ್ರೈವೇಟ್.